ಬೆಳೆದಿದ್ರು. ಸಾಲ ಸೂಲ ಮಾಡಿ ಬೆಳೆದಿದ್ದಂತಹ ಬೆಳೆ ಮಾರಾಟ ಮಾಡೋದಕ್ಕೆ ಮಾರ್ಕೆಟ್ಗೆ ತಂದಿದ್ರು. ಇನ್ನೇನು ಮಾರಾಟ ಮಾಡಬೇಕು ಅನ್ನುವಷ್ಟರಲ್ಲಿ ಅಕಾಲಿಕ ಮಳೆ ಅವರ ಬದುಕನ್ನೇ ನುಂಗಿದೆ.
ಮಳೆ ಅಬ್ಬರಕ್ಕೆ ಹಾಳಾಯಿತು ಮೆಕ್ಕೆಜೋಳ. ಬೆಳೆ ನಾಶದಿಂದ ಕಂಗಾಲಾದ ಅನ್ನದಾತರು. ಮಳೆ ಆರ್ಭಟದ ನಡುವೆಯೂ ಉತ್ತಮ ಫಸಲು ಕೈ ಸೇರಿತ್ತು. ಇನ್ನೇನು ಇದನ್ನೆಲ್ಲ ಮಾರಾಟ ಮಾಡಿದ್ರೆ ಆಯಿತು ಅನ್ಕೊಂಡಿದ್ದ ರೈತರಿಗೀಗ ಮಳೆಯೇ ಶಾಪವಾಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. Davangere ಜಿಲ್ಲೆಯಲ್ಲಿ 2 ವಾರಗಳಿಂದ ಸುರಿದ ಅಕಾಲಿಕ ಮಳೆಗೆ ಮೆಕ್ಕೆಜೋಳ ಬೆಳೆದ ರೈತರ ಮೇಲೆ ಬರೆ ಎಳೆದಿದೆ. ಜಗಳೂರು ಪಟ್ಟಣದ ಎಪಿಎಂಸಿಗೆ ಮೆಕ್ಕೆಜೋಳ ಮಾರಾಟ ಮಾಡೋದಕ್ಕೆ ಬಂದಿದ್ದ ರೈತರು ಕಂಗಾಲಾಗಿದ್ದಾರೆ. ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಲಕ್ಷಾಂತರ ಟನ್ ಮೆಕ್ಕೆಜೋಳ ಬೆಳೆಯಲಾಗಿದೆ. ಇನ್ನು 2 ವಾರಗಳ ಹಿಂದೆ ಮೆಕ್ಕೆಜೋಳ ಕೊಯ್ಲು ಮಾಡಿಕೊಂಡು ಮಾರಾಟ ಮಾಡೋದಕ್ಕೆ ರೈತರು ಮುಂದಾಗಿದ್ರು. ಅದರಂತೆ ಬಹುತೇಕ ರೈತರು ಸಮೀಪದ ಎಪಿಎಂಸಿ ಮಾರ್ಕೆಟ್ ಇಲ್ಲದೆ ವಿಶಾಲವಾದ ಮೈದಾನದಲ್ಲಿ ರಾಶಿ ಮಾಡಿದ್ರು. ಆದರೆ ಏಕಾಏಕಿ ಸುರಿದ ಮಳೆಗೆ ಮೆಕ್ಕೆಜೋಳ ಹಾನಿಯಾಗಿದೆ. ಇದೀಗ ಇವುಗಳನ್ನು ಒಣಗಿಸೋದೇ ಸವಾಲಾಗಿದೆ.
APMC ತಮ್ಮ ಮಾರಾಟ ಮಾಡೋಕೆ ತಂದೀವಿ. ತಂದೈತಲ್ಲ 10-12 ದಿವಸ ಆಯಿತು, ತಿರ್ಗಿ ನೋಡೋಂಗಿಲ್ಲ, ಯಾರು ಮಾಡೋಂಗಿಲ್ಲ. ಮಳೆ ಬರ್ತೈತೆ, ಮಳೆಗೆ ಸುಮ್ಮನೆ ಹೊಡ್ತೈತೆ, ನೀರೈತೆ ಒಳಗೆ ಹೋಗುತ್ತೆ. ತಾಡ್ಪಲ್ 50 kg ತಂದ್ರೂ ವರ್ಕೌಟ್ ಆಗ್ತಾಯಿಲ್ಲ.
ಮಳೆಯಿಂದ ಏನೇ ಪ್ರಾಬ್ಲಮ್ ಆಗಿದೆ ಸರ್ ಈಗ ಸದ್ಯದಲ್ಲಿ?
ಮಳೆ ಬಂದೈತಲ್ಲ, ಮೊಳಕೆ ಎಲ್ಲ ಬಡ್ದೈತೆ, ಒಣಗ್ತಾ ಇಲ್ಲ ಕಾಳು, ಯಾರು ಕೇಳೋರಿಲ್ಲ, ಎಲ್ಲ ಫಂಗಸ್ ಬಂದೈತೆ.
ಫಂಗಸ್ ಎಲ್ಲ ಬಂದಿದೆ.
ಡೈಲಿ 5,000 6,000 ಕೂಲಿಯರ್ ಕೊಡಬೇಕಾಗುತ್ತೆ.
ಮಳೆಯಿಂದಾಗಿ ಮೆಕ್ಕೆಜೋಳಕ್ಕೆ ಫಂಗಸ್ ಬಂದಿದೆ. ಇನ್ನೊಂದು ಕಡೆ ಮೊಳಕೆ ಬಂದಿರೋದ್ರಿಂದ ಮಾರಾಟ ಮಾಡೋದಕ್ಕೆ ಪರದಾಡುವಂತಾಗಿದೆ. ಇದರ ನಡುವೆ ದಲ್ಲಾಳಿಗಳು ಬಾಯಿಗೆ ಬಂದಂಗೆ ದರ ಹೇಳುತ್ತಿದ್ದಾರಂತೆ. ಇದರಿಂದ ಮೆಕ್ಕೆಜೋಳ ಮಾರಾಟ ಮಾಡೋದಕ್ಕೆ ರೈತರು ಹರಸಾಹಸ ಪಡಬೇಕಾಗಿದೆ.
ಮೆಕ್ಕೆಜೋಳ ರೇಟ್ ಕೇಳಿದ್ರೆ 2,500 ರೂಪಾಯಿ ಇದೆ. ಅವ್ರು ಕೇಳೋದು 1300, 1200 ರೂಪಾಯಿ, 1100 ರೂಪಾಯಿ ಕೇಳ್ತಾರೆ ಸರ್. ಇವಾಗ ಲೇಬರ್ ಖರ್ಚೇ ಬೇರೆ 900 ರೂಪಾಯಿ, 800 ರೂಪಾಯಿ ಖರ್ಚಿದೆ ಸರ್. ಟ್ಯಾಕ್ಟ್ರಿ ಖರ್ಚು 1000 ರೂಪಾಯಿ, 1200 ರೂಪಾಯಿ ಖರ್ಚಿದೆ. ಬಂದು ಮೆಕ್ಕೆಜೋಳ ಫಂಗಸ್ ಇದ್ದಾವೆ, ಮೊಳಕೆ ಬಂದಿದ್ದಾವೆ, ಮಳೆ ಬಿಡುತ್ತಿಲ್ಲ, ಪಾಟ್ ತೆಗೆಯೋದು ಪಾಟ್ ಮುಚ್ಚೋದಾಗಿದೆ ಸರ್. ಇವಾಗ ಊಟ ಸಮೇತ ಇಲ್ಲ ಜನಗಳು. ನಾವು ಲೇಬರ್ ಕರ್ಕೊಬರೋಕೆ ಪೆಟ್ರೋಲ್ ಸಮೇತ ಖರ್ಚಾಕಿ ಕೊಟ್ಟು ಕರ್ಕೊಬರೋಕೆ ಇಲ್ಲಿ ಲೇಬರ್ ಕಾಳು ಅಳ್ಸೋಕೆ.
ಸದ್ಯ ಮೆಕ್ಕೆಜೋಳ ಕೊಳೆಯುವ ಹಂತಕ್ಕೆ ತಲುಪಿದ್ದು ಅನ್ನದಾತರ ಬದುಕೇ ಬರಬಾದಾಗಿದ್ದು ಪರಿಹಾರಕ್ಕಾಗಿ ಒತ್ತಾಯಿಸಿದ್ದಾರೆ. ವಿಠಲ್ ಕ್ಯಾರವಾಡ್, republic Kannada, Davangere.
ಬೆಳೆದಿದ್ರು. ಸಾಲ ಸೂಲ ಮಾಡಿ ಬೆಳೆದಿದ್ದಂತಹ ಬೆಳೆ ಮಾರಾಟ ಮಾಡೋದಕ್ಕೆ ಮಾರ್ಕೆಟ್ಗೆ ತಂದಿದ್ರು. ಇನ್ನೇನು ಮಾರಾಟ ಮಾಡಬೇಕು ಅನ್ನುವಷ್ಟರಲ್ಲಿ ಅಕಾಲಿಕ ಮಳೆ ಅವರ ಬದುಕನ್ನೇ ನುಂಗಿದೆ.
ಮಳೆ ಅಬ್ಬರಕ್ಕೆ ಹಾಳಾಯಿತು ಮೆಕ್ಕೆಜೋಳ. ಬೆಳೆ ನಾಶದಿಂದ ಕಂಗಾಲಾದ ಅನ್ನದಾತರು. ಮಳೆ ಆರ್ಭಟದ ನಡುವೆಯೂ ಉತ್ತಮ ಫಸಲು ಕೈ ಸೇರಿತ್ತು. ಇನ್ನೇನು ಇದನ್ನೆಲ್ಲ ಮಾರಾಟ ಮಾಡಿದ್ರೆ ಆಯಿತು ಅನ್ಕೊಂಡಿದ್ದ ರೈತರಿಗೀಗ ಮಳೆಯೇ ಶಾಪವಾಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ.
Davangere ಜಿಲ್ಲೆಯಲ್ಲಿ 2 ವಾರಗಳಿಂದ ಸುರಿದ ಅಕಾಲಿಕ ಮಳೆಗೆ ಮೆಕ್ಕೆಜೋಳ ಬೆಳೆದ ರೈತರ ಮೇಲೆ ಬರೆ ಎಳೆದಿದೆ. ಜಗಳೂರು ಪಟ್ಟಣದ ಎಪಿಎಂಸಿಗೆ ಮೆಕ್ಕೆಜೋಳ ಮಾರಾಟ ಮಾಡೋದಕ್ಕೆ ಬಂದಿದ್ದ ರೈತರು ಕಂಗಾಲಾಗಿದ್ದಾರೆ. ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಲಕ್ಷಾಂತರ ಟನ್ ಮೆಕ್ಕೆಜೋಳ ಬೆಳೆಯಲಾಗಿದೆ. ಇನ್ನು 2 ವಾರಗಳ ಹಿಂದೆ ಮೆಕ್ಕೆಜೋಳ ಕೊಯ್ಲು ಮಾಡಿಕೊಂಡು ಮಾರಾಟ ಮಾಡೋದಕ್ಕೆ ರೈತರು ಮುಂದಾಗಿದ್ರು. ಅದರಂತೆ ಬಹುತೇಕ ರೈತರು ಸಮೀಪದ ಎಪಿಎಂಸಿ ಮಾರ್ಕೆಟ್ ಇಲ್ಲದೆ ವಿಶಾಲವಾದ ಮೈದಾನದಲ್ಲಿ ರಾಶಿ ಮಾಡಿದ್ರು. ಆದರೆ ಏಕಾಏಕಿ ಸುರಿದ ಮಳೆಗೆ ಮೆಕ್ಕೆಜೋಳ ಹಾನಿಯಾಗಿದೆ. ಇದೀಗ ಇವುಗಳನ್ನು ಒಣಗಿಸೋದೇ ಸವಾಲಾಗಿದೆ.
APMC ತಮ್ಮ ಮಾರಾಟ ಮಾಡೋಕೆ ತಂದೀವಿ. ತಂದೈತಲ್ಲ, 10-12 ದಿವಸ ಆಯಿತು. ತಿರ್ಗಿ ನೋಡೋಂಗಿಲ್ಲ, ಯಾರು ಮಾಡೋಂಗಿಲ್ಲ. ಮಳೆ ಬರ್ತೈತೆ, ಮಳೆಗೆ ಸುಮ್ಮನೆ ಹೊಳ್ತೈತೆ, ನೀರೈತೆ ಒಳಗೆ ಹೋಗುತ್ತೆ. ತಾಡ್ಪಲ್ 50 kg ತಂದ್ರೂ ವರ್ಕೌಟ್ ಆಗ್ತಾಯಿಲ್ಲ.
ಮಳೆಯಿಂದ ಏನೇ ಪ್ರಾಬ್ಲಮ್ ಆಗಿದೆ ಸರ್ ಈಗ ಸದ್ಯದಲ್ಲಿ?
ಮಳೆ ಬಂದೈತಲ್ಲ, ಮಡಿಕೆ ಎಲ್ಲ ಬಡ್ದೈತೆ, ಒಣಗ್ತಾ ಇಲ್ಲ ಕಾಳು, ಯಾರು ಕೇಳೋರಿಲ್ಲ.
ಫಂಗಸ್ ಎಲ್ಲ ಬಂದಿದೆ.
ಎಲ್ಲ ಫಂಗಸ್ ಬಂದೈತೆ. ಡೈಲಿ 5,000 6,000 ಕೂಲಿಯರ್ ಕೊಡಬೇಕಾಗುತ್ತೆ.
ಮಳೆಯಿಂದಾಗಿ ಮೆಕ್ಕೆಜೋಳಕ್ಕೆ ಫಂಗಸ್ ಬಂದಿದೆ. ಇನ್ನೊಂದು ಕಡೆ ಮೊಳಕೆ ಬಂದಿರೋದ್ರಿಂದ ಮಾರಾಟ ಮಾಡೋದಕ್ಕೆ ಪರದಾಡುವಂತಾಗಿದೆ. ಇದರ ನಡುವೆ ದಲ್ಲಾಳಿಗಳು ಬಾಯಿಗೆ ಬಂದಂಗೆ ದರ ಹೇಳುತ್ತಿದ್ದಾರಂತೆ. ಇದರಿಂದ ಮೆಕ್ಕೆಜೋಳ ಮಾರಾಟ ಮಾಡೋದಕ್ಕೆ ರೈತರು ಹರಸಾಹಸ ಪಡಬೇಕಾಗಿದೆ.
ಮೆಕ್ಕೆಜೋಳ ರೇಟ್ ಕೇಳಿದ್ರೆ 2,500 ರೂಪಾಯಿ ಇದೆ. ಅವ್ರು ಕೇಳೋದು 1300, 1200 ರೂಪಾಯಿ, 1100 ರೂಪಾಯಿ ಕೇಳ್ತಾರೆ ಸರ್. ಇವಾಗ ಲೇಬರ್ ಖರ್ಚೇ ಬೇರೆ 900 ರೂಪಾಯಿ, 800 ರೂಪಾಯಿ ಖರ್ಚಿದೆ ಸರ್. ಟ್ಯಾಕ್ರಿ ಖರ್ಚು 1000 ರೂಪಾಯಿ, 1200 ರೂಪಾಯಿ ಖರ್ಚಿದೆ. ಬಂದು ಮೆಕ್ಕೆಜೋಳ ಫಂಗಸ್ ಇದ್ದಾವೆ, ಮೊಳಕೆ ಬಂದಿದ್ದಾವೆ, ಮಳೆ ಬಿಡುತ್ತಿಲ್ಲ, ಪಾಟ್ ತೆಗೆಯೋದು ಪಾಟ್ ಮುಚ್ಚೋದಾಗಿದೆ ಸರ್. ಇವಾಗ ಊಟ ಸಮೇತ ಇಲ್ಲ ಜನಗಳು. ನಾವು ಲೇಬರ್ ಕರ್ಕೊಬರೋಕೆ ಪೆಟ್ರೋಲ್ ಸಮೇತ ಖರ್ಚಾಕಿ ಕೊಟ್ಟು ಕರ್ಕೊಬರೋಕೆ ಇಲ್ಲಿ ಲೇಬರ್ ಕಾಳು ಆಡ್ಸೋಕೆ.
ಸದ್ಯ ಮೆಕ್ಕೆಜೋಳ ಕೊಳೆಯುವ ಹಂತಕ್ಕೆ ತಲುಪಿದ್ದು ಅನ್ನದಾತರ ಬದುಕೇ ಬರಬಾದಾಗಿದ್ದು ಪರಿಹಾರಕ್ಕಾಗಿ ಒತ್ತಾಯಿಸಿದ್ದಾರೆ. ವಿಠಲ್ ಕ್ಯಾರವಾಡ್, republic Kannada, Davangere.
ಬೆಳೆದಿದ್ರು. ಸಾಲ ಸುಲ ಮಾಡಿ ಬೆಳೆದಿದ್ದಂತಹ ಬೆಳೆ ಮಾರಾಟ ಮಾಡೋದಕ್ಕೆ ಮಾರ್ಕೆಟ್ಗೆ ತಂದಿದ್ರು. ಇನ್ನೇನು ಮಾರಾಟ ಮಾಡಬೇಕು ಅನ್ನುವಷ್ಟರಲ್ಲಿ ಅಕಾಲಿಕ ಮಳೆ ಅವರ ಬದುಕನ್ನೇ ನುಂಗಿದೆ.
ಮಳೆ ಅಬ್ಬರಕ್ಕೆ ಹಾಳಾಯಿತು ಮೆಕ್ಕೆಜೋಳ. ಬೆಳೆ ನಾಶದಿಂದ ಕಂಗಾಲಾದ ಅನ್ನದಾತರು. ಮಳೆ ಆರ್ಭಟದ ನಡುವೆಯೂ ಉತ್ತಮ ಫಸಲು ಕೈ ಸೇರಿತ್ತು. ಇನ್ನೇನು ಇದನ್ನೆಲ್ಲ ಮಾರಾಟ ಮಾಡಿದ್ರೆ ಆಯಿತು ಅನ್ಕೊಂಡಿದ್ದ ರೈತರಿಗೀಗ ಮಳೆಯೇ ಶಾಪವಾಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. Davangere ಜಿಲ್ಲೆಯಲ್ಲಿ 2 ವಾರಗಳಿಂದ ಸುರಿದ ಅಕಾಲಿಕ ಮಳೆಗೆ ಮೆಕ್ಕೆಜೋಳ ಬೆಳೆದ ರೈತರ ಮೇಲೆ ಬರೆ ಎಳೆದಿದೆ. ಜಗಳೂರು ಪಟ್ಟಣದ ಎಪಿಎಂಸಿಗೆ ಮೆಕ್ಕೆಜೋಳ ಮಾರಾಟ ಮಾಡೋದಕ್ಕೆ ಬಂದಿದ್ದ ರೈತರು ಕಂಗಾಲಾಗಿದ್ದಾರೆ. ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಲಕ್ಷಾಂತರ ಟನ್ ಮೆಕ್ಕೆಜೋಳ ಬೆಳೆಯಲಾಗಿದೆ. ಇನ್ನು 2 ವಾರಗಳ ಹಿಂದೆ ಮೆಕ್ಕೆಜೋಳ ಕೊಯ್ಲು ಮಾಡಿಕೊಂಡು ಮಾರಾಟ ಮಾಡೋದಕ್ಕೆ ರೈತರು ಮುಂದಾಗಿದ್ರು. ಅದರಂತೆ ಬಹುತೇಕ ರೈತರು ಸಮೀಪದ ಎಪಿಎಂಸಿ ಮಾರ್ಕೆಟ್ ಇಲ್ಲದೆ ವಿಶಾಲವಾದ ಮೈದಾನದಲ್ಲಿ ರಾಶಿ ಮಾಡಿದ್ರು. ಆದರೆ ಏಕಾಏಕಿ ಸುರಿದ ಮಳೆಗೆ ಮೆಕ್ಕೆಜೋಳ ಹಾನಿಯಾಗಿದೆ. ಇದೀಗ ಇವುಗಳನ್ನು ಒಣಗಿಸೋದೇ ಸವಾಲಾಗಿದೆ.
APMC ತಮ್ಮ ಮಾರಾಟ ಮಾಡೋಕೆ ತಂದೀವಿ. ತಂದೈತಲ್ಲ, 10-12 ದಿವಸ ಆಯಿತು. ತಿರ್ಗಿ ನೋಡೋಂಗಿಲ್ಲ, ಯಾರು ಮಾಡೋಂಗಿಲ್ಲ. ಮಳೆ ಬರ್ತೈತೆ, ಮಳೆಗೆ ಸುಮ್ಮನೆ ಹೊಳ್ತೈತೆ, ನೀರೈತೆ ಒಳಗೆ ಹೋಗುತ್ತೆ. ತಾಡ್ಪಲ್ 50 kg ತಂದ್ರೂ ವರ್ಕೌಟ್ ಆಗ್ತಾಯಿಲ್ಲ.
ಮಳೆಯಿಂದ ಏನೇ ಪ್ರಾಬ್ಲಮ್ ಆಗಿದೆ ಸರ್ ಈಗ ಸದ್ಯದಲ್ಲಿ?
ಮಳೆ ಬಂದೈತಲ್ಲ, ಮೊಳಕೆ ಎಲ್ಲ ಬಡ್ದೈತೆ, ಒಣಗ್ತಾ ಇಲ್ಲ ಕಾಳು, ಯಾರು ಕೇಳೋರಿಲ್ಲ, ಎಲ್ಲ ಫಂಗಸ್ ಬಂದೈತೆ.
ಫಂಗಸ್ ಎಲ್ಲ ಬಂದಿದೆ.
ಡೈಲಿ 5,000 6,000 ಕೂಲಿಯರ್ ಕೊಡಬೇಕಾಗುತ್ತೆ.
ಮಳೆಯಿಂದಾಗಿ ಮೆಕ್ಕೆಜೋಳಕ್ಕೆ ಫಂಗಸ್ ಬಂದಿದೆ. ಇನ್ನೊಂದು ಕಡೆ ಮೊಳಕೆ ಬಂದಿರೋದ್ರಿಂದ ಮಾರಾಟ ಮಾಡೋದಕ್ಕೆ ಪರದಾಡುವಂತಾಗಿದೆ. ಇದರ ನಡುವೆ ದಲ್ಲಾಳಿಗಳು ಬಾಯಿಗೆ ಬಂದಂಗೆ ದರ ಹೇಳುತ್ತಿದ್ದಾರಂತೆ. ಇದರಿಂದ ಮೆಕ್ಕೆಜೋಳ ಮಾರಾಟ ಮಾಡೋದಕ್ಕೆ ರೈತರು ಹರಸಾಹಸ ಪಡಬೇಕಾಗಿದೆ.
ಮೆಕ್ಕೆಜೋಳ ರೇಟ್ ಕೇಳಿದ್ರೆ 2,500 ರೂಪಾಯಿ ಇದೆ. ಅವ್ರು ಕೇಳೋದು 1300, 1200 ರೂಪಾಯಿ, 1100 ರೂಪಾಯಿ ಕೇಳ್ತಾರೆ ಸರ್. ಇವಾಗ ಲೇಬರ್ ಖರ್ಚೇ ಬೇರೆ 900 ರೂಪಾಯಿ, 800 ರೂಪಾಯಿ ಖರ್ಚಿದೆ ಸರ್. ಟ್ಯಾಕ್ರಿ ಖರ್ಚು 1000 ರೂಪಾಯಿ, 1200 ರೂಪಾಯಿ ಖರ್ಚಿದೆ. ಬಂದು ಮೆಕ್ಕೆಜೋಳ ಫಂಗಸ್ ಇದ್ದಾವೆ, ಮೊಳಕೆ ಬಂದಿದ್ದಾವೆ, ಮಳೆ ಬರುತ್ತಿಲ್ಲ, ಪಾಟ್ ತೆಗೆಯೋದು ಪಾಟ್ ಮುಚ್ಚೋದಾಗಿದೆ ಸರ್. ಇವಾಗ ಊಟ ಸಮೇತ ಇಲ್ಲ ಜನಗಳು. ನಾವು ಲೇಬರ್ ಕರ್ಕೊಬರೋಕೆ ಪೆಟ್ರೋಲ್ ಸಮೇತ ಖರ್ಚಾಕಿ ಕೊಟ್ಟು ಕರ್ಕೊಬರೋಕೆ ಇಲ್ಲಿ ಲೇಬರ್ ಕಾಳು ಅಳ್ಸೋಕೆ.
ಸದ್ಯ ಮೆಕ್ಕೆಜೋಳ ಕೊಳೆಯುವ ಹಂತಕ್ಕೆ ತಲುಪಿದ್ದು ಅನ್ನದಾತರ ಬದುಕೇ ಬರಬಾದಾಗಿದ್ದು ಪರಿಹಾರಕ್ಕಾಗಿ ಒತ್ತಾಯಿಸಿದ್ದಾರೆ. ವಿಠಲ್ ಕ್ಯಾರವಾಡ್, republic kannada, Davangere.
ಬೆಳೆದಿದ್ರು. ಸಾಲ ಸುಲ ಮಾಡಿ ಬೆಳೆದಿದ್ದಂತಹ ಬೆಳೆ ಮಾರಾಟ ಮಾಡೋದಕ್ಕೆ ಮಾರ್ಕೆಟ್ಗೆ ತಂದಿದ್ರು. ಇನ್ನೇನು ಮಾರಾಟ ಮಾಡಬೇಕು ಅನ್ನುವಷ್ಟರಲ್ಲಿ ಅಕಾಲಿಕ ಮಳೆ ಅವರ ಬದುಕನ್ನೇ ನುಂಗಿದೆ.
ಮಳೆ ಅಬ್ಬರಕ್ಕೆ ಹಾಳಾಯಿತು ಮೆಕ್ಕೆಜೋಳ. ಬೆಳೆ ನಾಶದಿಂದ ಕಂಗಾಲಾದ ಅನ್ನದಾತರು. ಮಳೆ ಆರ್ಭಟದ ನಡುವೆಯೂ ಉತ್ತಮ ಫಸಲು ಕೈ ಸೇರಿತ್ತು. ಇನ್ನೇನು ಇದನ್ನೆಲ್ಲ ಮಾರಾಟ ಮಾಡಿದ್ರೆ ಆಯಿತು ಅನ್ಕೊಂಡಿದ್ದ ರೈತರಿಗೀಗ ಮಳೆಯೇ ಶಾಪವಾಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. Davangere ಜಿಲ್ಲೆಯಲ್ಲಿ 2 ವಾರಗಳಿಂದ ಸುರಿದ ಅಕಾಲಿಕ ಮಳೆಗೆ ಮೆಕ್ಕೆಜೋಳ ಬೆಳೆದ ರೈತರ ಮೇಲೆ ಬರೆ ಎಳೆದಿದೆ. ಜಗಳೂರು ಪಟ್ಟಣದ ಎಪಿಎಂಸಿಗೆ ಮೆಕ್ಕೆಜೋಳ ಮಾರಾಟ ಮಾಡೋದಕ್ಕೆ ಬಂದಿದ್ದ ರೈತರು ಕಂಗಾಲಾಗಿದ್ದಾರೆ. ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಲಕ್ಷಾಂತರ ಟನ್ ಮೆಕ್ಕೆಜೋಳ ಬೆಳೆಯಲಾಗಿದೆ. ಇನ್ನು 2 ವಾರಗಳ ಹಿಂದೆ ಮೆಕ್ಕೆಜೋಳ ಕೊಯ್ಲು ಮಾಡಿಕೊಂಡು ಮಾರಾಟ ಮಾಡೋದಕ್ಕೆ ರೈತರು ಮುಂದಾಗಿದ್ರು. ಅದರಂತೆ ಬಹುತೇಕ ರೈತರು ಸಮೀಪದ ಎಪಿಎಂಸಿ ಮಾರ್ಕೆಟ್ ಇಲ್ಲದೆ ವಿಶಾಲವಾದ ಮೈದಾನದಲ್ಲಿ ರಾಶಿ ಮಾಡಿದ್ರು. ಆದರೆ ಏಕಾಏಕಿ ಸುರಿದ ಮಳೆಗೆ ಮೆಕ್ಕೆಜೋಳ ಹಾನಿಯಾಗಿದೆ. ಇದೀಗ ಇವುಗಳನ್ನು ಒಣಗಿಸೋದೇ ಸವಾಲಾಗಿದೆ.
APMC ತಮ್ಮ ಮಾರಾಟ ಮಾಡೋಕೆ ತಂದೀವಿ, ತಂದೈತಲ್ಲ 10-12 ದಿವಸ ಆಯಿತು, ತಿರ್ಗಿ ನೋಡೋಂಗಿಲ್ಲ, ಯಾರು ಮಾಡೋಂಗಿಲ್ಲ. ಮಳೆ ಬರ್ತೈತೆ, ಮಳೆಗೆ ಸುಮ್ಮನೆ ಹೊಳ್ತೈತೆ, ನೀರೈತೆ ಒಳಗೆ ಹೋಗುತ್ತೆ. ತಾಡ್ಪಲ್ 50 kg ತಂದ್ರೂ ವರ್ಕೌಟ್ ಆಗ್ತಾಯಿಲ್ಲ.
ಮಳೆಯಿಂದ ಏನೇ ಪ್ರಾಬ್ಲಮ್ ಆಗಿದೆ ಸರ್ ಈಗ ಸದ್ಯದಲ್ಲಿ?
ಮಳೆ ಬಂದೈತಲ್ಲ, ಮೊಳಕೆ ಎಲ್ಲ ಬಡ್ದೈತೆ, ಒಣಗ್ತಾ ಇಲ್ಲ ಕಾಳು, ಯಾರು ಕೇಳೋರಿಲ್ಲ, ಎಲ್ಲ ಫಂಗಸ್ ಬಂದೈತೆ.
ಫಂಗಸ್ ಎಲ್ಲ ಬಂದಿದೆ.
ಡೈಲಿ 5,000 6,000 ಕೂಲಿಯರ್ ಕೊಡಬೇಕಾಗುತ್ತೆ.
ಮಳೆಯಿಂದಾಗಿ ಮೆಕ್ಕೆಜೋಳಕ್ಕೆ ಫಂಗಸ್ ಬಂದಿದೆ. ಇನ್ನೊಂದು ಕಡೆ ಮೊಳಕೆ ಬಂದಿರೋದ್ರಿಂದ ಮಾರಾಟ ಮಾಡೋದಕ್ಕೆ ಪರದಾಡುವಂತಾಗಿದೆ. ಇದರ ನಡುವೆ ದಲ್ಲಾಳಿಗಳು ಬಾಯಿಗೆ ಬಂದಂಗೆ ದರ ಹೇಳುತ್ತಿದ್ದಾರಂತೆ. ಇದರಿಂದ ಮೆಕ್ಕೆಜೋಳ ಮಾರಾಟ ಮಾಡೋದಕ್ಕೆ ರೈತರು ಹರಸಾಹಸ ಪಡಬೇಕಾಗಿದೆ.
ಮೆಕ್ಕೆಜೋಳ ರೇಟ್ ಕೇಳಿದ್ರೆ 2,500 ರೂಪಾಯಿ ಇದೆ. ಅವ್ರು ಕೇಳೋದು 1300, 1200 ರೂಪಾಯಿ, 1100 ರೂಪಾಯಿ ಕೇಳ್ತಾರೆ ಸರ್. ಇವಾಗ ಲೇಬರ್ ಖರ್ಚೇ ಬೇರೆ 900 ರೂಪಾಯಿ, 800 ರೂಪಾಯಿ ಖರ್ಚಿದೆ ಸರ್. ಟ್ಯಾಕ್ರಿ ಖರ್ಚು 1000 ರೂಪಾಯಿ, 1200 ರೂಪಾಯಿ ಖರ್ಚಿದೆ. ಬಂದು ಮೆಕ್ಕೆಜೋಳ ಫಂಗಸ್ ಇದ್ದಾವೆ, ಮೊಳಕೆ ಬಂದಿದ್ದಾವೆ, ಮಳೆ ಬಿಡುತ್ತಿಲ್ಲ, ಪಾಟ್ ತೆಗೆಯೋದು ಪಾಟ್ ಮುಚ್ಚೋದಾಗಿದೆ ಸರ್. ಊಟ ಸಮೇತ ಇಲ್ಲ ಜನಗಳು. ನಾವು ಲೇಬರ್ ಕರ್ಕೊಬರೋಕೆ ಪೆಟ್ರೋಲ್ ಸಮೇತ ಖರ್ಚಾಕಿ ಕೊಟ್ಟು ಕರ್ಕೊಬರೋಕೆ ಇಲ್ಲಿ ಲೇಬರ್ ಕಾಳು ಆಡ್ಸೋಕೆ.
ಸದ್ಯ ಮೆಕ್ಕೆಜೋಳ ಕೊಳೆಯುವ ಹಂತಕ್ಕೆ ತಲುಪಿದ್ದು ಅನ್ನದಾತರ ಬದುಕೇ ಬರಬಾದಾಗಿದ್ದು ಪರಿಹಾರಕ್ಕಾಗಿ ಒತ್ತಾಯಿಸಿದ್ದಾರೆ. Vittal Karwad, Republic Kannada, Davangere.